ವಿಜಯಪುರ ಮೀಸಲು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜು ಆಲಗೂರ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಕೆಗೂ ಮುನ್ನ ನಗರದ ಸಿದ್ದೇಶ್ವರ ದೇವಸ್ಥಾನದಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಬೃಹತ್ ಮೆರವಣಿಗೆ ನಡೆಸಿ ಜಿಲ್ಲಾ ಚುನಾವಣಾ ಅಧಿಕಾರಿ ಟಿ ಭೂಬಾಲನ್ ಅವರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್, ಮುದ್ದೇಬಿಹಾಳ ಶಾಸಕ ಸಿಎಸ್ ನಾಡಗೌಡ ಸೇರಿದಂತೆ ಸಾಥ್ ನೀಡಿದರು.
ಇವತ್ತು ಅವರು ಕೈಗೊಂಡಂತ ಕೆಲವು ತಪ್ಪು ನಿರ್ಣಯಗಳು, ಇವತ್ತು ಬ್ಯಾಂಕ್ಗಳ ಏನ್ ನೋಟ್ ಬ್ಯಾನ್ ಮಾಡಿದ್ರು, ಆ ಸಂಪೂರ್ಣವಾಗಿ ಹಣ ವಾಪಸ್ ಬಂದು ಇವತ್ತು ಒಂದ್ ರೂಪಾಯಿನೂ ಕೂಡ ಅಲ್ಲಿ ಕಪ್ಪು ಹಣ ಇವತ್ತು ಸಿಕ್ಕಲಿಲ್ಲ. ಮೊನ್ನೆ ನಾಗರತ್ನ ಅವರು ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಹೇಳಿದ್ರು, ಯಾಕೆ ಇದನ್ನ ಮಾಡಿದ್ರೆ ಗೊತ್ತಿಲ್ಲ, ಒಂದ್ ರೂಪಾಯಿನೂ ಕೂಡ ವಾಪಸ್ ಬಂದಿಲ್ಲ ಅಂತ ಹೇಳಿ. ಆದ್ರೆ ನೂರಾರು ಜನ ಬ್ಯಾಂಕಿನ ಮುಂದಿತ್ತು ಇವತ್ತು ತಮ್ಮ ಪ್ರಾಣ ಕಳ್ಕೊಂಡ್ರು ಪಾಳೆಯಲ್ಲಿ. ಅನೇಕ ಕೋಟ್ಯಾಂತರ ಸಣ್ಣ ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು ಇವತ್ತು ಸಹ ಬಹಳ ದೊಡ್ಡವಾದಂತದ್ದು ನುಕ್ಸಾನ್ ಅನ್ನೋದು ಸಹ ಅವರು ಭರಿಸುವಂತದ್ದಾಯ್ತು. ಇವತ್ತು ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತಂದ್ರೆ ರೈತರ ಆದಾಯ ದ್ವಿಗುಣ ಆಗ್ಲಿಲ್ಲ. ಈಗ ಸುಳ್ಳು ಆಶ್ವಾಸನೆಗಳು ಕೊಡ್ಕೊತ ಬಂದ್ರು. ಕಟ್ ಕಡೆದಾಗಿ ಇವತ್ತು ಸಹ ನಾನು ಬಹಳ ಪ್ರಾಮಾಣಿಕ ವ್ಯಕ್ತಿ, ನಾನು ನಾ ಖಾವುಂಗ ನಾ ಖಾನೆ ದೂಂಗ ಅಂತೇಳಿ. ಈಗ ಮೊನ್ನೆ ಇವ್ರು ತಂದಂತ ಏನು ಚುನಾವಣಾ ಬಾಂಡ್ಗಳದಾವ, ಎಲೆಕ್ಟ್ರಲ್ ಬಾಂಡ್ಸ್ ನೋಡಿದ್ರೆ ಇವತ್ತು ಯಾರ ಮೇಲೆ ಇಡಿ ರೇಡ್ ಆಗಿದೆ, ಯಾರ ಮೇಲೆ ಸಿಬಿಐ ರೇಡ್ ಆಗಿದೆ, ಯಾರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿದೆ, ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಅವರೆಲ್ಲವೂ ಕೂಡ ಚುನಾವಣಾ ಬಾಂಡ್ ಅನ್ನ ಅದಾದ್ಮೇಲೆ ಇವತ್ತು ಸಹ ಜಮಾ ಮಾಡಿ ದೊಡ್ಡ ಭ್ರಷ್ಟಾಚಾರವನ್ನು ಇವತ್ತು ಸಹ ನರೇಂದ್ರ ಮೋದಿ ಅವರು ಇವತ್ತು ಸಹ ಮಾಡಿದ್ದಾರೆ. ಸುಮಾರು ಏಳುವರೆ ಸಾವಿರ ಕೋಟಿ ಅವ್ರ ಮುಖವಾಡ ಕಳಿಸಿ ಬಿದ್ದಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸುವುದಲ್ಲದೆ.